ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಮಾನ್ಯರೇ, ವಿಮಾನ ದುರಂತದಲ್ಲಿ ಬರೋ ಸಾವು ಇದೆಯಲ್ಲ, ಬಹುಶಃ ಅದು ಮನುಷ್ಯನಿಗೆ ಬರಬಹುದಾದ ಅತಿ ಕೆಟ್ಟ ಸಾವುಗಳಲ್ಲಿ ಒಂದು. ಮೇಲೆ ಹಾರ್ತಾ ಇರೋ ಪ್ರತಿಯೊಬ್ಬರು ಯೋಚನೆ ಮಾಡೋದು ಏನು ಗೊತ್ತಾ? ಇಲ್ಲಿಂದ ಬಿದ್ರೆ ಜೀವಂತವಾಗಿ ಇರೋದಿಲ್ಲ ಅನ್ನೋದು. ವಿಮಾನದ ಪ್ರಯಾಣ ಥ್ರಿಲ್ ಆಗೇನೋ ಇರುತ್ತೆ, ಅಷ್ಟೇ ಭಯ ಕೂಡ ಅಪಾಯ ಕೂಡ ಹಿಂದೆ ಇರುತ್ತೆ. ಕೋಟಿ ಕೋಟಿ ವಹಿವಾಟು ನಡೆಸೋ ಈ ಏರ್ಲೈನ್ಸ್ ಕಂಪನಿಗಳು ಅಷ್ಟೇ ಜಾಗರೂಕತೆಯನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಈ air india ದುರಂತದಲ್ಲಿ ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಯಾರನ್ನು ಕೂಡ ಗುರುತು ಪತ್ತೆ ಮಾಡೋಕೆ ಆಗದೆ ಇರೋ ಸ್ಥಿತಿ ಅದು. ನಮಗೆಲ್ಲ ಬೇಸಿಗೆ ಬಿಸಿಲು ನಲವತ್ತು ಡಿಗ್ರಿ ತಲುಪಿದ್ರೆ ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ, ನೆರಳಿನ ಜಾಗಕ್ಕೆ ಓಡಿಬಿಡ್ತೀವಿ. ಇಲ್ಲಿ ವಿಮಾನ ಬಿದ್ದ ತಕ್ಷಣ ಸಾವಿರ ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಕೆಲವೇ ಕೆಲವು ಸೆಕೆಂಡ್ಗಳಷ್ಟು ಅಲ್ಲಿ ಉತ್ಪತ್ತಿಯಾಯಿತು. ಬರೀ ಒಂದು ಎರಡು ಲೀಟರ್ ಪೆಟ್ರೋಲ್ ಅಲ್ಲ, ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಲಕ್ಷ ಲೀಟರ್ ಪೆಟ್ರೋಲ್ ಅನ್ನ ತನ್ನ ರೆಕ್ಕೆಯಲ್ಲಿ ಇಟ್ಕೊಂಡಿತ್ತು air india. ಅಪ್ಪಳಿಸಿದ ಮರುಕ್ಷಣವೇ ಬಾಂಬ್ನ ರೀತಿ ಹತ್ತಿ ಉರಿತು. ಕಿಟಕಿಯಿಂದ ಜಿಗಿದ ಒಬ್ಬನ ಬಿಟ್ರೆ ಅದರ ಒಳಗೆ ಇದ್ದ ಒಬ್ಬರೇ ಒಬ್ರು ಕೂಡ ಆ ಬೆಂಕಿಯಿಂದ ತಪ್ಪಿಸಿಕೊಳ್ಳೋಕೆ ಆಗ್ಲೇ ಇಲ್ಲ. ಕೆಲವು ದೇಹಗಳು ಸಿಕ್ಕರೆ ಇನ್ನು ಕೆಲವು ದೇಹಗಳು ಪೀಸ್ ಪೀಸ್ ಆಗಿದ್ವು. ಟೇಕ್ ಆಫ್ ಆದ ಐನೂರು ಅಡಿ ಎತ್ತರಕ್ಕೆ ಹಾರಿದ ಮೇಲೆ ತನ್ನ ಇಂಜಿನ್ನ ಸಾಮರ್ಥ್ಯವನ್ನ ಕಳೆದುಕೊಂತು. ಪೈಲಟ್ ಎಷ್ಟೇ ಪ್ರಯತ್ನ ಪಟ್ಟರು ವಿಮಾನ ಮೇಲಕ್ಕೆ ಹಾರಲೇ ಇಲ್ಲ. ಅದರ ತೂಕ ಇದ್ದಿದ್ದು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರು ಕೆಜಿ. ಅದರ ಇಂಧನ ಸಾಮರ್ಥ್ಯ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಆರು ಲೀಟರ್ ವೈಟ್ ಪೆಟ್ರೋಲ್ ಅನ್ನ ಶೇಖರಣೆ ಮಾಡಿಕೊಳ್ಳುವಷ್ಟು ಇತ್ತು. ಇನ್ನ ವಿಮಾನದ ಉದ್ದ ಐವತ್ತಾರು ಮೀಟರ್, ಅದರ ಎತ್ತರ ಹದಿನೇಳು ಮೀಟರ್, ರೆಕ್ಕೆಯ ಅಗಲ ಬಂದು ಅರವತ್ತು ಮೀಟರ್. ಅದರಲ್ಲಿ ಇದ್ದ ಇಂಜಿನ್ಗಳು ಎರಡು. ಆ ವಿಮಾನ ಹೋಗೋ ಗರಿಷ್ಠ ವೇಗ ಎಷ್ಟು ಗೊತ್ತಾ? ಒಂಬೈನೂರ ಐವತ್ನಾಲ್ಕು ಕಿಲೋಮೀಟರ್ ಪರ್ ಗಂಟೆಗೆ. ಆಸನ ಸಾಮರ್ಥ್ಯ ಇದ್ದಿದ್ದು ಇನ್ನೂರೈವತ್ತಕ್ಕೂ ಹೆಚ್ಚು. ಈ ವಿಮಾನ ತಯಾರಿಸಿದ ಕಂಪನಿ ಬೋಯಿಂಗ್ ಅಂತ. ಒಂದು ವಿಮಾನದ ಅಂದಾಜು ಬೆಲೆ ಎರಡು ಸಾವಿರದ ನೂರ ಎಂಬತ್ತು ಕೋಟಿ. ಇದರ ವ್ಯಾಲಿಡಿಟಿ ಬಂದು ಈ ವಿಮಾನವನ್ನ ಬರೀ ಹನ್ನೆರಡು ವರ್ಷ ಮಾತ್ರ ಬಳಸುವಂತಿತ್ತು. ಅಕಸ್ಮಾತ್ ವಿಮಾನದ ಇಂಜಿನ್ಗೆ ಹಾನಿಯಾಗಿ ಅವುಗಳಿಗೆ ಬೆಂಕಿ ಹತ್ತಿಕೊಂಡ್ರೆ ಅದು ವಿಮಾನದ ವಿಂಡೋ ಸೀಟ್ ಬಳಿ ಕುಳಿತ ಪ್ರಯಾಣಿಕರ ಕಣ್ಣಿಗೆ ಬಿದ್ದೇ ಬೀಳುತ್ತದೆ. ವಿಮಾನ ಭಯಾನಕವಾಗಿ ಅಲುಗಾಡುತ್ತಿರುತ್ತದೆ. ಒಳಗೆ ಸಹ ಪ್ರಯಾಣಿಕರ ಚೀರಾಟ, ಕಿರುಚಾಟ, ಆಕ್ರಂದನ, ಬಹುಶಃ ದುಃಖ, ನೋವು, ಹತಾಶೆ, ಭಯ ಎಲ್ಲ ಭಾವನೆಗಳ ಸಮಾಗಮ ಆ ಕೊನೆಯ ಕ್ಷಣಗಳು. ವಿಮಾನದ ಇಂಜಿನ್ಗೆ ಬೆಂಕಿ ಹತ್ತಿಕೊಂಡಿರೋದು ಕಣ್ಣಿಗೆ ಕಾಣಿಸ್ತಿದ್ರು, ಸಹ ಪ್ರಯಾಣಿಕರ ಚೀರಾಟ, ಆಕ್ರಂದನ ಇವೆಲ್ಲವನ್ನ ಅನುಭವಿಸ್ತಿದ್ರು. ವಿಮಾನ ಭಯಾನಕವಾಗಿ ಅಲುಗಾಡ್ತಿರೋದು ಅನುಭವಕ್ಕೆ ಬರ್ತಿದ್ರು. ಅವರಿಗೆ ಏನೂ ಮಾಡಲು ಸಾಧ್ಯವಾಗಲ್ಲ. ವಿಮಾನದಿಂದ ಜಿಗಿಯೋಣ ಅಂದ್ಕೊಂಡ್ರೆ ಅದು ಕೂಡ ಸಾಧ್ಯವಾಗುವುದಿಲ್ಲ. ಇನ್ನು ಕೊನೆಯದಾಗಿ ಮನೆಯವರಿಗೆ ಫೋನ್ ಮಾಡಿ ಮಾತಾಡಿ ಬಿಡೋಣ ಅನ್ಕೊಂಡ್ರೆ ಅದಕ್ಕೂ ಅವಕಾಶ ಇರೋದಿಲ್ಲ. ಅವರಿಗೆ ನಾವು ಸಾಯ್ತೀವಿ ಅನ್ನೋದು ಖಚಿತವಾಗಿ ಗೊತ್ತಾದ್ಮೇಲೂ ಏನೂ ಮಾಡಲಾಗದ ದಯನೀಯ ಸ್ಥಿತಿ ಇರುತ್ತೆ. ಸಾವು ಅನ್ನೋದು ನಿಮ್ಮ ಕಣ್ಮುಂದೆಯೇ ನರ್ತನ ಮಾಡ್ತಿದ್ದಾಗಲೂ ನಿಮ್ಮ ಕೈಯಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ ಅನ್ನೋ ಪರಿಸ್ಥಿತಿ ಇದೆಯಲ್ಲ, ಅದಕ್ಕಿಂತ ಶೋಚನೀಯ ಸ್ಥಿತಿ ಬೇರೆ ಯಾವುದು ಇರೋದಿಲ್ಲ. ಆ ಕ್ಷಣಗಳನ್ನ ಪದಗಳಲ್ಲಿ ಹಿಡಿದಿಡೋಕೆ ಸಾಧ್ಯವೇ ಇಲ್ಲ. ಇನ್ನ air india ಕಂಪನಿಯವರು ಕೊಡೋ ವರದಿಗಳ ಪ್ರಕಾರ ವಿಮಾನ ಫಿಟ್ ಆಗಿತ್ತಂತೆ. ಅದಕ್ಕೆ ಸಿ ಚೆಕ್ ಅನ್ನೋ ಸಂಪೂರ್ಣ ತಪಾಸಣೆ ಕೂಡ ಆಗಿತ್ತಂತೆ. ಇನ್ನ ಕೆಲವರ ವಾದ ಏನಂದ್ರೆ ಪೈಲಟ್ಗಳ ಎಡವಟ್ಟಿನಿಂದ ಈ ದುರಂತ ಆಗಿದೆ ಅನ್ನೋದು. ಟೇಕ್ ಆಫ್ ಗೇರ್ ಬದಲಿಗೆ ಲ್ಯಾಂಡಿಂಗ್ ಗೇರ್ ಬಳಸಿದ್ರು ಈ ತರ ದುರಂತಗಳು ಆಗ್ತವೆ. ಇಲ್ಲ ಸರಿಯಾಗಿ ಟೇಕ್ ಆಫ್ ಪ್ರಕ್ರಿಯೆ ಮಾಡಿಲ್ಲ ಅನ್ನೋದು ಇನ್ನೊಂದು ತರನಾದ ವಾದ. ವಿಮಾನಯಾನ ಸಚಿವಾಲಯ ದೇಶದಲ್ಲಿರೋ ಎಲ್ಲ ಬೋಯಿಂಗ್ ವಿಮಾನಗಳಿಗೂ ಹೆಚ್ಚುವರಿ ತಪಾಸಣೆ ಮಾಡಿಸುವಂತೆ ಆದೇಶ ಮಾಡಲಾಗಿದೆ. ಈ ಕೆಲಸವನ್ನ ಮೊದಲೇ ಜವಾಬ್ದಾರಿಯಿಂದ ಮಾಡಿಸಿದ್ರೆ ಕೊನೆ ಪಕ್ಷ ಇನ್ನೂರ ಎಪ್ಪತ್ತು ಜನರ ಜೀವನಾದ್ರೂ ಉಳಿತಿತ್ತು. ನಮ್ ಜನಗಳಿಗೆ ಕೆಟ್ಟ ಮೇಲೆ ಅಲ್ವಾ ಬುದ್ಧಿ ಬರೋದು. ಸತ್ತವರ ಗುರುತನ್ನ ಪತ್ತೆ ಹಚ್ಚೋಕೆ ಸುಮಾರು ಹದಿನೈದು ದಿನಗಳು ಕೂಡ ಬೇಕಾಗುತ್ತೆ. ಯಾರು ಕೂಡ ಅಷ್ಟು ಬೇಗ ಗುರುತು ಸಿಗ್ತಾ ಇಲ್ಲ. ಅವರನ್ನ ಡಿ ಎನ್ ಎ ಪರೀಕ್ಷೆಯಿಂದ ಮಾತ್ರ ಪತ್ತೆ ಹಚ್ಚೋಕೆ ಸಾಧ್ಯ. ಪೈಲಟ್ಗಳು ಕಂಟ್ರೋಲ್ ರೂಮ್ಗೆ ಮೇಡೆ ಕಾಲ್ ಮಾಡಿದ್ರು ಏನು ಮಾಡೋದಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಏನಾದ್ರೂ ಮಾಡೋದಕ್ಕೆ ಸಮಯವೇ ಇರಲಿಲ್ಲ. ವಿಧಿಯ ಮುಂದೆ ವಿಮಾನ ಶರಣಾಗಲೇಬೇಕಿತ್ತು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.